ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇವತ್ತು ತಾವೆಲ್ಲ ಹಿರಿಯ ವಕೀಲರು ಮತ್ತೆ ಜೂನಿಯರ್ಸ್, ಸೀನಿಯರ್ಸ್ ಇಬ್ಬರು ಒಂದು ಒಂದು ವಿಚಾರ ಸಂಕಿರಣ ಮತ್ತು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ನಡೆಸಿದೆ. ಈ ಒಂದು ದಿನಾಚರಣೆ ಬಗ್ಗೆ ತಾವು ಹೇಳಿ ಸರ್.
ನೋಡಿ, ಈ ಒಂದು ಸಂವಿಧಾನದ ದಿನಾಚರಣೆ ದಿವಸ ಕಾಂಗ್ರೆಸ್ನವರು ಬಹಳ ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ಈ ಒಂದು ಭಾರತ್ ಜೋಡೋ ಆಡಿಟೋರಿಯಂನಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ಕರ್ನಾಟಕದಾದ್ಯಂತ ಬಂದಿರತಕ್ಕಂತ ಎಲ್ಲ ವಕೀಲರು, ಹೆಚ್ಚಿನ ಸಂಖ್ಯೆಯ ವಕೀಲರು ಇಲ್ಲಿ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹೇಳಿದಂತ ಮಾತೇನೆಂದ್ರೆ, ಸಂವಿಧಾನವನ್ನು ಉಳಿಸಿದ್ರೆ ಮಾತ್ರ ನಮ್ಮ ಭಾರತ ಉಳಿಲಿಕ್ಕೆ ಸಾಧ್ಯ ಆಗತ್ತೆ, ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಕ್ಕುಗಳು ಪ್ರಜೆಗಳಿಗೆ ಉಳಿಯಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥ ಮಾತನ್ನ ಈ ಒಂದು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಸಂವಿಧಾನದ ಆ, ದಿನಾಚರಣೆಯ ಸಂದರ್ಭದಲ್ಲಿ ಹೇಳಿದ್ರು. ಇವ್ರು ಹೇಳಿದಂತಹ ಮುಖ್ಯ ವಿಚಾರಗಳು ಏನಂತಂದ್ರೆ, ಇನ್ನೊಂದು ಇಲ್ಲಿ ಏನು ಸಂವಿಧಾನವನ್ನ ಒಂದೊಂದೇ ಹಾಳೆಯನ್ನ ಮುರಿಲಿಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಅವ್ರನ್ನ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಮಗೆ ವಕೀಲರಿಗೆ, ಪರ್ಟಿಕ್ಯುಲರ್ಲಿ ವಕೀಲರಿಗೆ ಕರೆಗೊಟ್ಟಿದ್ದಾರೆ. ಏನು ಸಂವಿಧಾನದ ವಿರುದ್ಧವಾಗಿ ಅಥವಾ ಆ, ಭಾರತ ದೇಶದ ಒಡೆಯುವಂತಹ ವಿಚಾರವನ್ನ ಕೆಲವೊಂದು ಆ, ಶಕ್ತಿಗಳು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ನಾವು ಕಾನೂನಾತ್ಮಕವಂತಹ ಹೋರಾಟ ಮಾಡ್ಲಿಕ್ಕೆ ಆ, ಕರೆಕೊಟ್ಟಿದ್ದಾರೆ. ಯಾರ್ಯಾರು ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ಆ, ಆ ಸಂವಿಧಾನವನ್ನ ತೆಗಿಬೇಕು ಅಥವಾ ಅದನ್ನ ಸಂವಿಧಾನವನ್ನ ಆ, ಏನು ಆ, ನಿಶಕ್ತಿಗೊಳಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತದೆ, ಅಂತವರಿಗೆ ತಕ್ಕ ಪಾಠವನ್ನ ಕಾನೂನಾತ್ಮಕವಾಗಿ ಕಲಿಸ್ಬೇಕು ಅಂತೇಳಿ ಒಂದು ಕರೆ ಕೊಟ್ಟಿದ್ದಾರೆ. ಆ ಮೂಲಕವಾಗಿ ನಾವು ಇಡೀ ದೇಶದಾದ್ಯಂತ ಇರ್ತ ರಾಜ್ಯದಾದ್ಯಂತ ಇರ್ತಕ್ಕಂತ, ದೇಶದಾದ್ಯಂತ ಇರ್ತಕ್ಕಂತ ವಕೀಲರು ಸಂವಿಧಾನ ರಕ್ಷಣೆಗೋಸ್ಕರ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ, ಕಾರ್ಯ ಮಾಡ್ತೇವೆ ಮತ್ತು ಆ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಆ, ಸರ್, ವಕೀಲ ಮಿತ್ರರು ತಾವು ಹಿರಿಯರು ಮತ್ತೆ ಕಿರಿಯರು ಈಗ ಬಹಳಷ್ಟು ರಾಜಕೀಯದಲ್ಲಿ ತೊಡಗಿಸ್ಕೊಂತ ಇದ್ದಾರೆ. ಒಂದು ಯುವ ವಕೀಲರಿಗೆ ತಾವೇನ್ ಹೇಳ್ತೀರಾ ಸರ್?
ನೋಡಿ, ಬಾಬಾ ಸಾಹೇಬರು ತಮ್ಮ ಸಂವಿಧಾನವನ್ನ ಎಡಗೈಲಿ ಇಟ್ಕೊಂಡು ತಮ್ಮ ಬಲಗೈಯಿಂದ ಒಂದು ತೋರ್ಬೆರಳಿಂದ ತೋರಿಸ್ತಾರೆ. ಅದರ ಅರ್ಥ ಏನು ಅಂತಂದ್ರೆ, ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನ ನಿಮ್ಗೆ ಕೊಟ್ಟಿದ್ದೇವೆ. ಈ ಹಕ್ಕುಗಳನ್ನು ನೀವು ಜಾರಿಗೊಳಿಸ್ಬೇಕು ಅಂತಂದ್ರೆ, ರಕ್ಷಣೆ ಮಾಡ್ಬೇಕು ಅಂದ್ರೆ ನೀವು ನಿ- ನೀವು ಹೋಗ್ಬೇಕಾಗಿರ್ತಕ್ಕಂತಹ ಸ್ಥಳ ಯಾವುದು ಅಂದ್ರೆ ಒಂದು ವಿಧಾನಸೌಧ, ಇಲ್ಲಾಂದ್ರೆ ಪಾರ್ಲಿಮೆಂಟ್. ಈ ಪಾರ್ಲಿಮೆಂಟ್ಗೆ ಪ್ರತಿಯೊಬ್ಬ ಯುವ ವಕೀಲರು ಸಹ, ಯಾಕಂದ್ರೆ ವಕೀಲರಿಗೆ ಪರ್ಟಿಕ್ಯುಲರ್ಲಿ ನಾನು ಹೇಳಕ್ ಬಯಸೋದು ಏನಂದ್ರೆ, ವಕೀಲರು ಕಾನೂನಾತ್ಮಕವಾಗಿ ವಿಚಾರ ವಿಚಾರಗಳನ್ನು ತಿಳ್ಕೊಂಡಿರ್ತಾರೆ. ಸಂವಿಧಾನದ ಅಡಿಯಲ್ಲಿ ಸಂವಿಧಾನನ ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಅರ್ತಿರ್ತಾರೆ. ಮತ್ತೆ ಇವರು ಧೈರ್ಯ ಧೈರ್ಯಶಾಲಿಗಳು. ಯಾಕೆಂದ್ರೆ ಕಾನೂನು ಗೊತ್ತಿರೋದ್ರಿಂದ ಧೈರ್ಯ ಇರ್ತದೆ, ಅದರ ಜೊತೆ ಟೈಮ್ ಇರ್ತದೆ. ಯಾವ ವ್ಯಕ್ತಿಗೂ ಸಹ ಯಾವ ದ- ಯಾವ ಒಂದು ಆ ಕೆಟ್ಟ ಶಕ್ತಿಗಳ ವಿರುದ್ಧ ಅಥವಾ ಆ, ಏನು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಇವರಿಗೆ ಬಹಳ ಶಕ್ತಿ ಇರ್ತಕ್ಕಂಥದ್ದು. ಹಾಗಾಗಿ ಯುವ ವಕೀಲರು, ನಾನು ಏನು ಹೇ- ಮನವಿ ಮಾಡಿಕೊಳ್ತೇನೆ ಅಂದ್ರೆ, ಹೆಚ್ಚು ಹೆಚ್ಚಿನ ಯುವ ವಕೀಲರು ಈ ಕಾಂಗ್ರೆಸ್ ಪಾರ್ಟಿಗೆ ಬಂದು ಸಂವಿಧಾನ ರಕ್ಷಣೆ ಮಾಡ್ಲಿಕ್ಕೆ ಪಣ ತೊಡಬೇಕು ಅಂತ ಈ ಮೂಲಕ ಹೇಳ ಬಯಸ್ತೇನೆ.
ಸರ್, ಈ ಸಂದರ್ಭದಲ್ಲಿ ಈ ಪ್ರಶ್ನೆ.
ಕೇಳಬಾರ್ದು, ಕೇಳಿದ್ರು ತಪ್ಪಿಲ್ಲ ಅನ್ಸುತ್ತೆ. ನಾವು ಇತ್ತೀಚಿನ ಘಟನಾವಳಿಯನ್ನ ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ಹಿರಿಯ ವಕೀಲರಾಗಿರ್ತಕ್ಕಂಥ ರಾಕೇಶ್ ಕಿಶೋರ್ ಅವರ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆಗಿದೆ, ನಿಮಗೂ ಘಟನೆ ಗೊತ್ತಿದೆ. ಅವರು ಒಂದು ಬಿ ಆರ್ ಗವಾಯಿ ಅವ್ರ ಮೇಲೆ, ಅವರು ಹಿರಿಯರು, ಒಂದು ಶೂ ಎಸ್ತಾರೆ. ಅವರು ಇವ್ರು ಏನ್ ಹೇಳ್ತಾರೆ, ರಾಕೇಶ್ ಕಿಶೋರ್ ಅವರು ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಬಿ ಆರ್ ಗವಾಯಿ ಅವರು ಅವಮಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಸರಿ ಸರ್?
ಅದು ಆ ಕಿಶೋರ್ ಕುಮಾರ್ ಏನ್ ಮಾಡಿದ್ರೆ, ಅವ ಅವ ಒಂದು ರೀತಿನಲ್ಲಿ ಒಂದು ಆರ್ ಎಸ್ ಎಸ್ ಚೇಲ ಅಂತ ಹೇಳಿ ಹೇಳ ಬಯಸ್ತೇನೆ. ಅವ್ರು ಆರ್ ಎಸ್ ಎಸ್ ಹೇಳಿದ ರೀತಿನಲ್ಲಿ ಅವರ ಗೈಡೆನ್ಸ್ ಮೇಲೆ ಮಾಡಿರ್ತಕ್ಕಂಥದ್ದು, ವೈಯಕ್ತಿಕ ಅಲ್ಲ. ವೈಯಕ್ತಿಕ ಇರಬಹುದು.
ನಮ್ಮ ಸನಾತನ ಧರ್ಮದ ಬಗ್ಗೆ ಅವಮಾನ ಮಾಡಿದ್ದಾರೆ ಅಂತಾರೆ.
ನೋಡಿ, ಸನಾತನ ಧರ್ಮದ ಬಗ್ಗೆ ಪರ್ಟಿಕ್ಯುಲರ್ಲಿ ಗವಾ ಗವಾಯಿ ಅವರು ಹೇಳಿರುವಂತದ್ದು ಇಲ್ಲ. ಅದು ಸೃಷ್ಟಿ ಮಾಡಿಕೊಂಡು ಇವರು ಗವ ಯಾರು ಈ ರಾಕೇಶ್ ಕುಮಾರ್ ಮುಖಾಂತರವಾಗಿ ಆರ್ ಎಸ್ ಎಸ್ ಅವರು ಹೇಳಿಕೊಟ್ಟಿರ್ತಕ್ಕಂಥದ್ದು. ಇದು ಇ- ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಏನು ಆ ಗವಾಯಿ ಅವರ ಮೇಲೆ ಹಾಕಿರ್ತಕ್ಕಂಥ ಶೂ ಎಸೆತ ಪ್ರಕರಣಕ್ಕೆ ವಿರೋಧಗಳು ವ್ಯಕ್ತಪಡಿಸ್ತಾರೆ. ಮತ್ತೆ ನಾವು ಖುದ್ದಾಗಿ ವಕೀಲರು, ಪರ್ಟಿಕ್ಯುಲರ್ ಫಸ್ಟ್ ವಕೀಲರು ನಾವು ಆ, ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಥಮವಾಗಿ ನಾವು ಆ ಒಂದು ಕಿಶೋರ್ ಕುಮಾರ್ ಮೇಲೆ ಎಫ್ ಐ ಆರ್ ಮಾಡಿಸಿ ಅದನ್ನ ಡೆಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸಿದ್ದೇವೆ. ಜೀರೋ ಎಫ್ ಐ ಆರ್ ಮಾಡ್ಲಿಕ್ಕೆ ಈ ಪ್ರ- ಭಾರಿ ಪ್ರಯತ್ನ ಪಟ್ಟಿವಿ. ಆ, ಸಂಜೆ ನಾಲ್ಕು ಗಂಟೆಯಿಂದ ಹಿಡಿದು ಆರು ಏಳು ಎಂಟು ಗಂಟೆವರೆಗೂ ನಾವು ಎಫ್ ಐ ಆರ್ ಮಾಡ್ಲಿಕ್ಕೆ ಬಹಳ ತಾಸು ತಗೊಂಡ್ವಿ. ಯಾಕಂದ್ರೆ ಅವ್ರಿಗೆ ಪ್ರೆಷರ್ ಎಲ್ಲ ಇತ್ತು ಪೊಲೀಸ್ನವರಿಗೆ. Vidhana Soudha A C P D A C P ಬಂದು ಅವರು ಮತ್ತೆ ನಮ್ಮ ಮನವಿಯನ್ನ ಸ್ವೀಕರಿಸಿ ಎಫ್ ಐ ಆರ್ ಮಾಡಿ, it is the first F I R to register in India against the Kishore Rakesh Kishore for assaulting on the through shoe on Gavai sir.
Sir, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಜೆ ವಿ ಶ್ರೀನಿವಾಸ್ ರಾವ್, ವಕೀಲರು, ಸೋಮಶೇಖರ್.